ಜೀವನದಲ್ಲಿ ಒಮ್ಮೆ ಸೋತು ಬಿಟ್ಟೆ ಎಂದು ನಿರಾಶೆಗೆ ಒಳಗಾಗಬೇಡ. ನೀನು ಪ್ರಯತ್ನವನ್ನೇ ನಿಲ್ಲಿಸಿದಾಗ ಮಾತ್ರ ನಿಜವಾಗಿಯೂ ಸೋತಂತೆ ಆಗುವುದು. ಹಾಗಾಗಿ ಎಂದಿಗೂ ಕೂಡ ಪ್ರಯತ್ನವನ್ನೇ ನಿಲ್ಲಿಸೋದಕ್ಕೆ ಹೋಗಬಾರದು. ಒಳ್ಳೆಯವರ ಶಾಪ ಖಂಡಿತವಾಗಿಯೂ ಒಳ್ಳೆಯದಲ್ಲ. ಕೆಟ್ಟವರು ಕೆಟ್ಟದ್ದನ್ನ ಮಾಡೋದಕ್ಕೆ ಶುರು ಮಾಡಿದರೆ ಬರೇ ಕೆಟ್ಟದ್ದು ಆಗುತ್ತದೆ ಅಷ್ಟೇ. ಆದರೆ ಒಳ್ಳೆಯವರು ಕೆಟ್ಟದ್ದನ್ನ ಮಾಡೋದಕ್ಕೆ ಶುರು ಮಾಡಿದರೆ ಅದು ಭಯಂಕರವಾಗಿ ಇರುತ್ತೆ. ಒಳ್ಳೆಯವರಿಗೆ ಆಗಿರುವಂತಹ ಮೋಸಕ್ಕೆ ಭಗವಂತನೇ ಸರಿಯಾದ ಉತ್ತರವನ್ನ ನೀಡುತ್ತಾನೆ. ಕಾದು ನೋಡಬೇಕು ಅಷ್ಟೇ. ಎಲ್ಲಿಯ ತನಕ ಎಲ್ಲವನ್ನೂ ಸಹಿಸಿಕೊಂಡು ಇರುತ್ತೇವೋ ಅಲ್ಲಿಯವರೆಗೂ ನಾವು ಎಲ್ಲರಿಗೂ ಒಳ್ಳೆಯವರಾಗಿರುತ್ತೇವೆ. ಜೀವನದಲ್ಲಿ ಕೆಲವರು ನಿಮ್ಮ ದಾರಿಯಲ್ಲಿ ಕಲ್ಲು ಎಸೆಯುತ್ತಾರೆ. ಆ ಕಲ್ಲುಗಳಿಂದ ಗೋಡೆ ಕಟ್ಟುತ್ತೀರೋ ಅಥವಾ ಸೇತುವೆ ಕಟ್ಟುತ್ತೀರೋ ನಿಮಗೇ ಬಿಟ್ಟಿದ್ದು. ನೆನಪಿರಲಿ, ನಿಮ್ಮ ಬದುಕಿನ ಶಿಲ್ಪಿ ನೀವೇ. ಅಗತ್ಯಕ್ಕಿಂತ ಹೆಚ್ಚು ಗೌರವ ನೀಡಿದಾಗ ನಾಯಿಗಳೂ ಕೂಡ ಕಚ್ಚಲು ಬರುತ್ತವೆ. ನೋವು ಮತ್ತು ಅವಮಾನ ಬದುಕನ್ನ ಬೆಂದು ಹೋಗುವಂತೆ ಮಾಡುತ್ತವೆ. ತಾಳ್ಮೆ ಮತ್ತು ಧೈರ್ಯ ಬಿದ್ದ ಬದುಕನ್ನ ಎದ್ದು ನಿಲ್ಲುವಂತೆ ಮಾಡುತ್ತವೆ. ನಿಮ್ಮ ಬಳಿ ಹಣ ಹೊಂದಿದ್ದರೆ ಸಾಕು, ಇಲ್ಲಿ ಭಾವನೆಗಳಿಗೆ ಯಾರೂ ಬೆಲೆಯನ್ನ ಕೊಡುವುದಿಲ್ಲ. ಯಾರೂ ನಿಮ್ಮ ಮಾತಿನ ಮೌಲ್ಯ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರಿಗೆ ನಿಮ್ಮ ಮೌನದಿಂದಲೇ ಉತ್ತರ ಕೊಡಿ. ಯಾರ ಸಲುವಾಗೂ ತುಂಬ ಕೆಳಗೆ ಬೀಳಬೇಡಿ. ಯಾರ ಸಲುವಾಗಿ ನೀವು ಕೆಳಗೆ ಬೀಳುತ್ತೀರೋ ಅವರು ನಿಮ್ಮನ್ನ ಮೇಲೆತ್ತಲು ನಿರಾಕರಿಸಬಹುದು. ಎಲ್ಲರಿಂದ ನಿರ್ಲಕ್ಷ್ಯ ಆಗಿರೋದಕ್ಕಿಂತ ಒಂಟಿಯಾಗಿರೋದು ಎಷ್ಟೋ ಉತ್ತಮ. ಈಗಿನ ಕಾಲದಲ್ಲಿ ನಿಜವಾದ ಪ್ರೀತಿ ಸೋಲುತ್ತಿದೆ. ತೋರಿಕೆಯ ಪ್ರೀತಿ ಎಲ್ಲರಿಗೂ ಹತ್ತಿರವಾಗುತ್ತಿದೆ. ನಾನಿಲ್ಲದೆ ನೀನು ಏನೂ ಮಾಡುವುದಕ್ಕೆ ಆಗುವುದಿಲ್ಲ ಅನ್ನುವವರ ಮುಂದೆ ಸಾಧನೆಯನ್ನ ಮಾಡಿ ತೋರಿಸಿ. ಯಾರು ನಿಮ್ಮನ್ನ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ತಲೆ ಕೆಡಿಸಿಕೊಳ್ಳಬೇಡಿ. ಒಳ್ಳೆಯ ಪುಸ್ತಕ ಮತ್ತು ಒಳ್ಳೆಯ ಜನ ಎಲ್ಲರಿಗೂ ಅರ್ಥವಾಗುವುದೇ ಇಲ್ಲ. ಯಾವಾಗ ನಮ್ಮ ಗುರಿಯ ಮೇಲಿರುವಂತಹ ಲಕ್ಷ್ಯವನ್ನ ಮರೆಯುತ್ತೇವೋ ಆಗಲೇ ಕಷ್ಟಗಳು ಕಾಣಲು ಆರಂಭಿಸುತ್ತವೆ. ನಿಮ್ಮ ನೋವನ್ನ ಯಾರಿಗೂ ಹೇಳಬೇಡಿ. ಎಲ್ಲರ ಮನೆಯಲ್ಲೂ ಕೂಡ ಮುಲಾಮು ಅನ್ನೋದು ಇರೋದಿಲ್ಲ, ಆದರೆ ಎಲ್ಲರ ಮನೆಯಲ್ಲೂ ಉಪ್ಪು ಇದ್ದೇ ಇರುತ್ತದೆ. ನಿಮ್ಮ ನೋವನ್ನ ಅರ್ಥ ಮಾಡಿಕೊಳ್ಳುವವರಿಗಷ್ಟೇ ಹೇಳಬೇಕು. ಯಾವ ಜನ ನಮ್ಮನ್ನ ತುಳಿಯಲು ಪ್ರಯತ್ನಿಸುತ್ತಾರೆಯೋ ಅವರೆಲ್ಲ ಸಂಬಂಧದಲ್ಲಿ ನಮ್ಮವರೇ ಮತ್ತು ಸ್ವಂತದವರೇ ಆಗಿರುತ್ತಾರೆ. ಜೀವನದಲ್ಲಿ ಹೇಗಿರಿ ಎಂದರೆ ಯಾರು ಹೇಗಿದ್ದಾರೋ ಎಲ್ಲರಿಗೂ ಅವರವರ ಭಾಷೆಯಲ್ಲಿ ಅರ್ಥ ಮಾಡಿಸಿ. ಯಾರಿಗಾದರೂ ಕೂಡ ಮೋಸ ಮಾಡಿ ತುಂಬಾ ಸಂತೋಷ ಪಡೋದಕ್ಕೆ ಹೋಗಬೇಡಿ. ಈ ಕಾಲಚಕ್ರವು ಒಂದು ಸುತ್ತು ಹಾಕಿ ನಿಮ್ಮ ಕಡೆಗೆ ಬಂದಾಗ ನಿಮ್ಮ ಕರ್ಮ ನೀವು ಏನು ಮಾಡಿದರೂ ಸಹ ಬಿಡುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ ಮತ್ತು ಇದೇ ತರಹ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.